हुआ वो मोहम्मद मदीने में मौजूद हैं, जिनके खातिर दो आलम बनाए गए, जिनके खातिर दो आलम सजाए गए, ताज लौलाक का जिनके सर पर सजा वो मोहम्मद के लिए पेश किए हैं। एक बेहतरीन फिक्र रखने वाली शख्सियत थी, जिनका ताल्लुक इसी बारगाह सैयद शाह मुर्तज़ा कादरी रहमतुल्लाहि ताला अलैह से रहा है, जिनके संगत और सोहबत में हमने वक्त गुजारे हैं, बहुत कुछ सीखने को मिला है। और ये वो लोग हैं जो।
ಮುರ್ತುಜಾ ಖಾದ್ರಿ ಇವರ ನೂರ ಐವತ್ತ ಆರನೆಯ ವರ್ಷದ ಉರುಸಿನ ಅಂಗವಾಗಿ ಇಂದಿನ ಸರ್ವಧರ್ಮ ಸಮ್ಮೇಳನ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಮಹಾಂತತೀರ್ಥ ಸರೂರು ಅವರ ದಿವ್ಯ ಪಾದಪದ್ಮಗಳಲ್ಲಿ ನನ್ನ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರು, ನಿರಂತರ ದಾಸೋಹ ಹಾಗೂ ಕಲಾಪೋಷಿತ ಮಠ ಸಿದ್ದನಕೊಳ್ಳ ಅವರ ಪಾದಾರವಿಂದದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಬಹಳ ಅದ್ಭುತವಾದ ತಮ್ಮ ಅನುಭವದ ನುಡಿಗಳನ್ನು ಮಾತನಾಡುವಂತ ಪರಮ ಪೂಜ್ಯ ಶ್ರೀ ಹಜರತ್ ಮೊಹಮ್ಮದ್ ಫೈಸಲ್ ಕ- ಮುಸ್- ಕಮಾಲ್ ಪಾಷಾ ಪೂಜ್ಯರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಇನ್ನೋರ್ವ ಪೂಜ್ಯರಾದಂಥ ಆದ್ರ ಇಲ್ಲಿ ಬಹಳಷ್ಟು ಜನ ಈ ಧರ್ಮ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ತಾವು ಆಗಮಿಸಿದರು. ಇಲ್ಲಿ ಒಂದೇ ಧರ್ಮದ ಜಾತಿಯವರು, ಒಂದೇ ಧರ್ಮದವರು ಇಲ್ಲಿ ಯಾರು ಇಲ್ಲ. ಇಲ್ಲಿದ್ದವರಾಗ್ಲಿ ಇಲ್ಲಿದ್ದವರಾಗ್ಲಿ ಎಲ್ಲರೂ ಕೂಡಿ ನಾವು ಯಾರ ಭಕ್ತರು? ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ನಾವೆಲ್ಲ ಭಕ್ತ ಮಂಡಳಿಯವರು ಅನ್ನೋ ಮಾತನ್ನು ನಾವು ಇವತ್ತು ಬಹಳ ಹೆಮ್ಮೆ ಅಂತ ಹೇಳ್ಕೊಳ್ಬೇಕಾಗತ್ತೆ. ನಮ್ಮ ಅಬೂಬಕರ್ ಸಾಹೇಬರು ಹೇಳ್ತಾ ಇದ್ರು, ನೂರ ಐವತ್ತಾರನೆಯ ಉರುಸು, ಒಂದೂರ ಐವತ್ತಾರನೇ ವರ್ಷದ ಹಿಂದೆ ಪೂಜ್ಯರು ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರು. ಎಷ್ಟು ಒಂದು ಕಾಕಾತಳಿ ಇದೆ ನೋಡ್ರಿ ಇಳಕಲ್ ನಗರಕ್ಕ ಆ ಪೂಜ್ಯರಿಗೆ. ಒಂದು ಕಡೆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು ಕುದುರೆ ಮೇಲೆ ಹಜ್ಜನ್ನು ಮಾಡಿ ಬಂದವರು. ಕುದುರೆ ಮೇಲೆ ಹಜ್ಜನ್ನು ಮಾಡಿ ಬಂದಂತ ಯಾರಾದ್ರೂ ಒಬ್ರು ಈ ನಾಡಿನಲ್ಲಿ ಪೂಜ್ಯರಿದ್ರೆ ಅದು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರು ಅನ್ನೋ ಮಾತನ್ನು ನಾವು ಇವತ್ತು ಹೆಮ್ಮೆ ಅಂತ ಹೇಳ್ಕೋಬೇಕಾಗುತ್ತೆ.
ಇನ್ನೊಂದು ಕಡೆ ನೋಡ್ರಿ, ಚಿತ್ತರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂತಪ್ಪಗಳ ಪವಿತ್ರವಾದ ಕರ್ಪೂರ ಗದ್ದಿಗೆ ಮಠ, ಎರಡು ಭಾವೈಕ್ಯದ ಸಂಕೇತ. ಇದು ಸರ್ವಧರ್ಮ ಸಮ್ಮೇಳನ ಅನ್ನೋದಕ್ಕಿಂತ ಇದು ನಿಜವಾಗ್ಲೂ ಅರ್ಥಪೂರ್ಣವಾದ ಒಂದು ವೇದಿಕೆ ಯಾವುದಂದ್ರೆ ಇದು ಭಾವೈಕ್ಯತೆ ಒಂದು ಸಮ್ಮೇಳನ ಅನ್ನೋ ಮಾತನ್ನು ನಾನು ಇವತ್ತು ಈ ವೇದಿಕೆಗೆ ನಾನು ಕರೆಯಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಭಾವೈಕ್ಯತೆ ಎಲ್ಲಿ ತುಂಬುತ್ತೆ ಅಲ್ಲಿ ಭೇದ ಭಾವ ಇರಲ್ಲ, ಮತ ಪಂಥ ಇರಲ್ಲ, ಜಾತಿ ಭೇದ ಯಾವುದೇ ಭೇದವಿರೋದಿಲ್ಲ. ಆ ಭಾವೈಕ್ಯತೆಯನ್ನು ತುಂಬಿರುವಂತ, ಸೌಹಾರ್ದತೆಯನ್ನು ತುಂಬಿರುವಂತ ಇವತ್ತು ಯಾವ್ದಾದ್ರು ಒಂದು ಊರು ಅನ್ನೋದಿದ್ರೆ ಅದು ನಮ್ಮ. ಯಾಕಂದ್ರೆ ಒಂದು ಕಾಲ ಇತ್ತು, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಉರುಸನ್ನ ಯಾರು ಮಾಡ್ತಿದ್ರು ಅಂದ್ರ ಇಳಕಲ್ ನಗರದ ಸರ್ವ ಜನಾಂಗದ ಎಲ್ಲ ಧರ್ಮದವರು ಕೂಡ ಈ ಉರುಸನ್ನ ಆಚರಣೆ ಮಾಡುವಂತ ಒಂದು ಕಾಲ ಇತ್ತು. ಆ ಕಾಲ ಮತ್ತೆ ಮರುಕಳಿಸಿದೆ ಅನ್ನೋ ಮಾತನ್ನ ಇವತ್ತು ನಾನು ತೊಂದರೆಯಲ್ಲಿ ಕಳೆದ ವರ್ಷದಿಂದ ಏನಿವತ್ತು ಈ ಒಂದು ಉರುಸನ್ನ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳು ಬಂದವು. ಆದ್ರೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಇವತ್ತು ಆದೇಶಿಸಿ ಆ ಆಡಳಿತವನ್ನ ಇವತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳಾದಂತ ನಮ್ಮ ಕೂಡ್ಲಿಗೆ ಅವರಿಗೆ ವಹಿಸಿಕೊಟ್ಟು ಸರ್ಕಾರವೇ ಈ ಉರುಸನ್ನ ಜವಾಬ್ದಾರಿಯುತವಾಗಿ, ಸಾಂಪ್ರದಾಯಿಕವಾಗಿ, ವಿಧಿ ವಿಧಾನದೊಂದಿಗೆ, ಪದ್ಧತಿಯೊಂದಿಗೆ ಮಾಡೋದಕ್ಕೆ ಇವತ್ತು ಸರ್ಕಾರ ಆದೇಶ ಮಾಡಿರುವ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರದ ಪರವಾಗಿ ಇವತ್ತು ಈ ಒಂದು ಉರುಸು ಆಚರಣೆ ಆಗ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳ್ಬೇಕಾಗುತ್ತೆ. ಇವತ್ತು ಬಹಳಷ್ಟು ಕಾರ್ಯಕ್ರಮ ನಡೆದು ಬಹುತೇಕ ತಾವೆಲ್ಲ ಭಾಗವಹಿಸಿದ್ದೀರಿ. ಇವತ್ತು ಗಂಧ ಬೆಳಿಗ್ಗೆ ಬೆಳಗಿನ ಜಾವ ಇವತ್ತು ಗಂಧ ನಮ್ಮ ಪೂಜ್ಯರ ಒಂದು ಪವಿತ್ರವಾದ ಆ ಒಂದು ಸಮಾಧಿಗೆ ಇವತ್ತು ಗಂಧವನ್ನು ಏರಿಸಲಾಯಿತು. ಮತ್ತು ಅದರ ನಂತರ ಪ್ರಸಾದ ವ್ಯವಸ್ಥೆ, ಇವತ್ತು ಅನೇಕ ಸಾಮೂಹಿಕ ವಿವಾಹಗಳನ್ನ, ಈ ಒಂದು ಸರ್ವಧರ್ಮ ಒಂದು ಸಮ್ಮೇಳನವನ್ನ ಮತ್ತು ಇದರ ಮುಗಿದ ಮಾತ್ರ ನಮ್ಮ ಯುವಕರು ಬಹಳಷ್ಟು ಕಾಯ್ತಿದ್ದಾರೆ. ಮೆಳಗಿ ಮೇಲೆ ಕುಂತಾರ ಅವ್ರು ನೋಡಾಕ ಕವಾಲಿಯನ್ನು. ಕವಾಲಿ ನೋಡಾಕ ಒಂದಿಷ್ಟು ಮಂದಿ ಬೇರೆ ಅದಾರ ಇಲ್ಲ, ನನಗೆ ಗೊತ್ತೈತಿ. ಬಹಳ ಮಂದಿ ಕಾಯ್ತಿದಾರೆ. ಡೆಲ್ಲಿ ಹತ್ರ ಬಂದಾರಪ್ಪ ಕವಾಲಿ ಅವರು, ಬೆಳತಾನೆ ಎದ್ದಿರ್ತಿರಲ್ಲ, ದನಿನೇ ಗಪ್ಪ ಅವ್ರು ಅದಾರು. ಅದೇನಿಲ್ಲ, ಸ್ವಲ್ಪ ನಿಮ್ ಹುರುಪು ಕೇಕಿ ಸೀಟಿ ಬಂದ್ರ ಅದು ಕವಾಲಿ ಮಜಾ ಬರುತ್ತೆ. ಅವಾಗ ಅದಕ್ಕೆ ನಿಜವಾದ ಕವಾಲಿ ಅಂತಾರೆ. ನಾನು ಬರ್ತೀನಿ ಇಲ್ಲಿ ಹೊಳ್ಳಿಗೆ, ನಾನು ಬರ್ತೀನಿ ಕವಾಲಿ ಕೊಂಡು ನೋಡಾಕ, ಇಲ್ಲಿ ಬಂದ ಬರ್ತೀನಿ. ಯಾಕಂದ್ರೆ ಕವಾಲಿ ಅಂದ್ರೆ ಅಷ್ಟು ನಮ್ಗೆ ಖುಷಿ. ನಮ್ಮ ಪೂಜ್ಯರು ಹೇಳಿದ್ರು ಇನ್ನೊಂದು ಮಾತನ್ನ, ಈ ನಾಡು ಬಹಳ ಪವಿತ್ರವಾಗಿರ್ತಕ್ಕಂತಾಗಿದೆ. ಈ ಪವಿತ್ರವಾದ ಕನ್ನಡ ಕರ್ನಾಟಕವನ್ನ, ಕರ್ನಾಟಕ ನಾಡನ್ನ, ಅದರಲ್ಲಿ ವಿಶೇಷವಾಗಿ ನಮ್ಮ ಇಳಕಲ್ ಸೂಫಿ ಸಂತರ ನಾಡು. ಯಾಕಂದ್ರೆ ಮಹಾತಪಸ್ವಿಗಳು ಪರಮ ಪೂಜ್ಯ ಮಹಾದಾಸೋಹಿ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳು, ಒಂದು ಕಡೆ ನಮ್ಮ ಸಿದ್ದಪ್ಪಜ್ಜ, ಸಿದ್ದನಕೊಳ್ಳದ ಸಿದ್ದಪ್ಪಜ್ಜ ಅಂದ್ರ ನನಗೆ ಇದೀಗ ತಾನೇ ಪೂಜೆ ಹೇಳ್ತಿದ್ರು. ನಾನು ಕೂಡ ಬಂದು ಸಿದ್ದಪ್ಪಜ್ಜನ ಜೊತೆಗೆ ನಾನು ಗಂಧವನ್ನು ಏರಿಸಿದ್ದೀನಿ ಅನ್ನೋ ಮಾತನ್ನು ನಮ್ಮ ಶಿವ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಇವತ್ತು ತಾನೇ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಭಾವೈಕ್ಯತೆ ಸಂಕೇತ. ಸಿದ್ದಪ್ಪಜ್ಜ ಎಷ್ಟು ವರ್ಷ ಆಗೈತ್ರಿ ಅವ್ರದ್ದು ಇದನ್ನ ಮಾಡ್ತೀವಿ ನಾವು, ಎಷ್ಟು ಐವತ್ತು ಅರವತ್ತ ಐವತ್ತು ಅರವತ್ತು ವರ್ಷದ ಏನು ಪೂಜ್ಯರು ಅವರು ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. ಆ ಪೂಜ್ಯರು ಕೂಡ ಬಂದಿದ್ರು. ಅದೇ ಯಾವುದೇ ಭೇದ ಭಾವ ಇಲ್ಲ. ಯಾಕಂದ್ರೆ ಸರ್ವಧರ್ಮ ಸಮ್ಮೇಳನವನ್ನ ನಾನು ಭಾವೈಕ್ಯತೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸರ್ವಧರ್ಮ ಅನ್ನೋದೇ ನಾವೆಲ್ಲರೂ ಭಾರತ ದೇಶದಲ್ಲಿ ಇರುವಂತ ಒಂದು ಪದ್ಧತಿ. ಯಾಕಂದ್ರೆ ಅನೇಕ ಜನ ಇಲ್ಲಿ ನಡ್ಕೋತಾರೆ ಬಹಳ ಭಯ ಭಕ್ತಿಯಿಂದ ಇವತ್ತು ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು ನಡ್ಕೋತಾರೆ. ಇಡೀ ಇಳಕಲ್ನಲ್ಲಿ ಒಂದು ಚಿತ್ರಗಿ ವಿಜಯ ಮಹಾಂತೇಶ ಮಠ, ಒಂದು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಒಂದು ಪವಿತ್ರವಾದ ದರ್ಗಾಕ್ಕೆ ಯಾರೂ ಇರ್ಲಾರ್ದು ಬಂದು ಭೇಟಿ ಕೊಟ್ಟು ಆಶೀರ್ವಾದ ತಗೊಳ್ಳಾರ್ದವರು ಯಾರು ಇಳಕಲ್ಲ ಇಲ್ಲೇ ಇಲ್ಲ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ಭಾವೈಕ್ಯತೆ ತುಂಬಿರುವಂತಹ ಊರು. ಅದಕ್ಕೆ ಇಂಥ ಒಂದು ಭಾವೈಕ್ಯತೆ ಸಮಾವೇಶ ಇವತ್ತು ನಮ್ಮ ತಾಲೂಕು ಆಡಳಿತದವರು ಬಹಳ ಅಚ್ಚುಕಟ್ಟುವಾಗಿ ವ್ಯವಸ್ಥಿತವಾಗಿ ಯಾರಿಗೂ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನ ಭಕ್ತಾದಿಗಳು ನಾಡಿನ ವಿವಿಧ ವಿವಿಧ ಕಡೆಗಳಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಇದೇ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಒಂದು ಕಾಲದಲ್ಲಿ ನಮ್ಮ ಹಿರಿಯರಿಗೆ ನಾನು ನೆನಪು ಮಾಡಕ್ ಬಯಸ್ತೀನಿ, ಪೂಜ್ಯರಿಗೆ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಬಂದು ಇವತ್ತು ದರ್ಶನವನ್ನು ಪಡೆದು ಹೋಗಿದ್ರು ಅನ್ನೋದನ್ನ ಇವತ್ತು ಇತಿಹಾಸ ಪುಟಗಳು ಹೇಳ್ತಾವ ಬಂಧುಗಳೇ. ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಅಂತ ಈ ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಂಡವರಿಗೆ ಮಾತ್ರ ಆ ಭಾರತ ದೇಶದಲ್ಲಿ ಇರಕ್ಕೆ ಅರ್ಹರಾಗಿರ್ತಾರೆ. ಈ ಕೆಲವಷ್ಟು ದುಷ್ಟ ಬುದ್ಧಿ ಬುದ್ಧಿಗಳು, ಕೆಲವಷ್ಟು ಧರ್ಮ ಆ ಒಡೆದು ಆಳುವಂತ ಪದ್ಧತಿಗಳು ಏನು ಇತ್ತೀಚೆಗೆ ಬರ್ತಾ ಇದಾವಲ್ಲ, ಅವನು ಯಾರೂ ಕೂಡ ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಯಾರು ನಂಬಕ್ ಹೋಗ್ಬಾಡ್ರಿ, ನಂಬಕ್ ಹೋಗ್ಬಾಡ್ರಿ. ಅದು ಶಾಶ್ವತ ಅಲ್ಲ, ಅದು ಟೆಂಪರರಿ. ಅದು ಇಲ್ಲಿಗೆ ಹೇಳಿದ್ರಲ್ಲ ಅಸ್ಲಿನ ನಕಲಿನ ಕುದುರೆ, ಅವ್ರು ನಕಲಿನ, ಅವ್ರು ಅವ್ರು ನಕಲಿನ, ಅವ್ರ ರಾಜನೇ ನಕಲಿನ ಅದ ಈಗ ಇರವ. ಅದು ಯಾರಿಂದ ಎಲ್ಲಿ ಬಂದಿತ್ತೋ ಎಲ್ಲಿ ತಳಿನೋ ಗೊತ್ತಿಲ್ಲ ಅಂತ. ಅದಕ್ಕೆ ನಾ ಹೇಳ್ತಾ ಇರ್ತೀನಿ, ಮಾತು ಹೇಳ್ತೀರ. ಇಲ್ಲಿ ದ್ರಾವಿಡರು ಆರ್ಯರು ಇದ್ರಿ ದೇಶದಾಗ. ದ್ರಾವಿಡರು ಯಾರಂದ್ರೆ ನಾವು ಎಲ್ಲ ಧರ್ಮ ಎಲ್ಲ ಜನಾಂಗವನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂತ ನಿಜವಾದ ಭಾರತೀಯರು ಯಾರಂದ್ರೆ ಅದು ದ್ರಾವಿಡರು. ದ್ರಾವಿಡರು, ನಾವೆಲ್ಲ ದ್ರಾವಿಡರು. ಆದ್ರೆ ಒಡೆದಾಳುವಂತ ನೀತಿ ಏನೈತಲ್ಲ, ಅದು ಏನೈತಲ್ಲ, ಅದು ಬ್ರಿಟಿಷರಂದ್ರೂ ತಪ್ಪ ಹಾಕಿಲ್ಲ, ಅವ್ರು ಆರ್ಯರಂದ್ರೂ ತಪ್ಪ ಹಾಕಿಲ್ಲ. ಯಾಕಂದ್ರೆ ಆ ಒಂದು ಜನಾಂಗ ಇಲ್ಲಿ ಬಂದು ನಮಗೆ ಒಪ್ಕೊಂಡು ಈ ಗೊಂದಲವನ್ನ ಎಬ್ಬಿಸ್ತಾ ಇದೆ. ಅದಕ್ಕೆ ಈ ಭಾವೈಕ್ಯತೆಯನ್ನ ಕೇವಲ ನೂರ ಐವತ್ತಾರನೇ ಉರುಸನ್ನು ನಾವು ಮಾಡ್ತಾ ಇದ್ದೀವಿ. ನನ್ನ ಉಸಿರು ಇರುವವರೆಗೆ ಅಂತೂ ನಾನು ಎಷ್ಟು ದಿವಸ ಬದುಕಿಸ್ತೀನಿ ಅಷ್ಟು ದಿವಸ ನಾನು ಉರುಸಲ್ಲಿ ನಾನು ಪ್ರತಿ ವರ್ಷ ಇದ್ದೇ ಇರ್ತೀನಿ. ಆದ್ರ ನೂರ ಐವತ್ತಾರಲ್ಲ, ಮುನ್ನೂರ ಹನ್ನೆರಡು ವರ್ಷ ಆದ್ರೂ ಕೂಡ ಈ ಒಂದು ಭಾವೈಕ್ಯತೆ ಉಳಿಬೇಕು ಅನ್ನೋದು ನನ್ನ ಅಭಿಲಾಷೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಅದಕ್ಕೆ ಸಮಯ ನಾನು ಜಾಸ್ತಿ ತೆಗೆದುಕೊಳ್ಳೋದಿಲ್ಲ. ಇವತ್ತು ಬಹಳ ತಾವು ಬಹಳ ದೂರದಿಂದ ಬಂದಿದ್ದೀರಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಉರುಸನ್ನ ಯಶಸ್ವಿಯಾಗಿ ಮಾಡಿದಿರಿ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ, ಇವತ್ತು, ನಾಳೆ, ನಾಡಿದ್ದು ಇನ್ನೂ ಎರಡು ದಿವಸ ಈ ಉರುಸಿರುತ್ತೆ. ತಾವೆಲ್ಲರೂ ಬಂದಂತ ಭಕ್ತಾದಿಗಳು ಶಾಂತಿಯುತವಾಗಿ ಇದ್ಕೊಂಡು ನಮ್ಮ ನಗರದ ಯುವಕರಿಗೆ, ನಮ್ಮ ಎಲ್ಲ ಯುವ ಜನಾಂಗಕ್ಕೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಗೊಂದಲವಿಲ್ಲ, ಶಾಂತಿಯುತವಾಗಿ ಅಜ್ಜನ ಉರುಸನ್ನ ಮಾಡ್ರಿ. ಖಂಡಿತವಾಗಿ ಯಾರು ಮೆಚ್ಚಿ ಆ ಅಜ್ಜನ ಆಶೀರ್ವಾದವನ್ನು ಪಡಿತೀರಿ, ನಿಮ್ಮ ಆಸೆ ಎಲ್ಲವೂ ಕೂಡ ಈಡೇರ್ತಾವ ಅನ್ನೋ ಒಂದು ಮಾತನ್ನು ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಆ ಭಯ ಭಕ್ತಿ ಶ್ರದ್ಧೆ ಎಲ್ಲರಲ್ಲಿ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರಿ, ಮುಂದೆ ಬರುವಂತಹ ಏನು ನಮ್ಮ ಕವಾಲಿ ಕೂಡ ಪ್ರಾರಂಭ ಆಗುತ್ತೆ. ಡೆಲ್ಲಿಯಿಂದ ಬಂದಾರ ಅವರು, ಬಹಳ ದೂರದಿಂದ ಕರೆಸಿದ್ದಾರೆ. ಇಬ್ರು ಬಂದಾರಲ್ಲ, ಎರಡು ತಂಡ ಡೆಲ್ಲಿ ಕಲ್ಕತ್ತಾ, ಡೆಲ್ಲಿ ಕಲ್ಕತ್ತಾದಿಂದ ಬಂದಾರ. ಅದಕ್ಕೆ ಯಾವುದೇ ಗೊಂದಲ ಮಾಡದೆ ಶಾಂತಿಯುತವಾಗಿ ಆ ಒಂದು ಕವಾಲಿ ಪ್ರೋಗ್ರಾಮ್ ಅನ್ನು ಕೂಡ ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮತ್ತೊಮ್ಮೆ ನಮ್ಮ ತಾಲೂಕು ಆಡಳಿತದ ನಮ್ಮ ದಂಡಾಧಿಕಾರಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ ಈ ಯಶಸ್ವಿಯಾಗಿ ಕಾರ್ಯಕ್ರಮ.
ಮುನ್ನೂರ ಐವತ್ತಾರನೇ ವರ್ಷದ ಉರುಸಂಗವಾಗಿ ಸರ್ವ ಧರ್ಮ ಸಮ್ಮೇಳನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣಮ ಸ್ವರೂಪಿ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಮಹಂತ ತೀರ್ಥ ಇವರ ಪಾದ ಪದ್ಮಗಳನ್ನೇ ಮನೆದು, ಹಾಗೆಯೇ ಇನ್ನೋರ್ವ ಪೂಜ್ಯರು ಪರಮ ಪೂಜ್ಯ ಶ್ರೀ ಹಾಫೀಜ್ ಮೊಹಮ್ಮದ್ ಮುಸ್ತಫಾ ಕಮಾಲ್ ಪಾಷಾ ನಕ್ಸ್ ಬಂದಿ ಉರ್ಫ್ ಖಾದ್ರಿ ಖಲೀಫಾ ಸಕಿನ್ ಕೊಪ್ಪಳ ಗಂಗಾವತಿ, ಹಾಗೆಯೇ ಶ್ರೀ ಹಾಫೀಜಾ ಅಬೂಬಕರ್ ರೇಷಿಲ್ ನಮಗೆ ನಾವು ಕವಾಲಿ ಕವಾಲಿ ಅನ್ನೋದಾಗೈತೆ ನಮ್ದು, ನಾವು ಕವಾಲಿ ಅನ್ಕೊಂಡ್ ಹೋಗ್ಬಿಡು ಸುಮ್ಮನೆ. ಆದ್ರೂ ಒಂದೆರಡು ಮಾತಾಡ್ತೀನಿ ಅಷ್ಟ ಬಂದಿ ಅಂತೇಳಿ. ಯಾಕಂದ್ರೆ ನಮ್ಮ ಸರ್ವಧರ್ಮ ಸಮ್ಮೇಳನ ಅಂದಾಗ ಮತ್ತೆ ನಾವು ನಮ್ದು ಸರ್ವಧರ್ಮ ಮಠ, ಯಾವುದೇ ಜಾತಿ ಧರ್ಮ ಇಲ್ಲದ ಮಠ ಸಿದ್ದನಕೊಳ್ಳ ಮಠ, ಹಾಗೆ ವಿಜಯ ಮಹಾನ್ ಸ್ವಾಮಿಗಳ ಮಠ. ಅಲ್ಲಿ ಕೂಡ ಎಲ್ಲಾ ಜನಾಂಗದವ್ರು ಬರ್ತಾರೆ ನಮ್ಮಲ್ಲಿ. ಈಗ ಹೆಂಗ ವಿಜಯ ಮಹಾಂತೇಶ್ ಮಠ ಐತಲ್ಲ ಹಂಗ ಅದು ಸಿದ್ದನಕೊಳ್ಳ. ನಾನು ಅದೇ ಹೇಳ್ತಿರ್ತೀನಿ, ವಿಜಯಾನಂದ ಎಷ್ಟೋ ಬರೇ ಹೇಳ್ತಿರ್ತೀವಿ, ನಿಮ್ಮ ಜಾತಿ ನಿಮ್ಮ ಧರ್ಮ ನಿಮ್ಮ ಪಕ್ಷ ದೇವಸ್ಥಾನದ ಹೊರಗೆ ಚಪ್ಪಲಿ ಹಂಗ್ ಬಿಡ್ತಾರ ಹಂಗ್ ಬಿಟ್ ಬರ ಇಲ್ಲಿ ಬರ ಅಂತೀನಿ, ಇಲ್ಲ ಬರಕ್ ಹೋಗ್ಬೇಡ ಅಂತೀನಿ.
ಆ ಒಂದು ಶಕ್ತಿಯನ್ನು ಪಡೆದಂತ ಮಠಗಳು ವಿಜಯ ಮಹಾಂತೇಶ ಮಠ ಒಂದು, ಒಂದು ಸಿದ್ದನಕೊಳ್ಳ ಮಠ. ಹೀಗಾಗಿ ಎಲ್ಲಾ ಧರ್ಮದವರು ಗೌರವ ಕೊಡ್ತಾರೆ ನಮ್ಗೆ, ನಾವು ಎಲ್ಲಾ ಧರ್ಮದವ್ರಿಗೆ ಗೌರವ ಕೊಡ್ತೀವಿ. ನಾವ್ ಏನ್ ಕೊಡ್ತೀವಿ ಆ ಜಗತ್ತಿಗೆ ಏನ್ ಕೊಡ್ತೀವಿ ಅದನ್ನ ನಾವು ಪಡ್ಕೋತೀವಿ. ನಾವು ಗೌರವ ಕೊಟ್ರೆ ಒಳ್ಳೆ ಪಡ್ಕೊಂತೀವಿ. ನಾವು ಸಿಟ್ಟಿಗೆ ಆದ್ರೆ ಅವ್ರು ಹಾಕೊಂಡ್ ಬಡಿತಾರ, ಬರೀ ಸಿಟ್ಟಿಗೆ ಆದ್ರೆ ಅಷ್ಟಲ್ಲ. ಅದಕ್ಕೆ ಪ್ರೀತಿಯನ್ನ ಕೊಡುವಂಥದ್ದು, ನಾವು ಈ ಮಾನವ ಜನ್ಮ ಹುಟ್ಟಿ ಬಂದಿಂದ ಪ್ರೀತಿಯನ್ನ ಕೊಡ್ಬೇಕು. ಆ ಪ್ರೀತಿ ಎಷ್ಟ್ ಕೊಡ್ತೀವಿ ಅದ್ರ ಹತ್ತು ಪಟ್ಟು ದೇವರು ಕೊಡ್ತಾನೆ ನಮ್ಗೆ ಹೊಳ್ಳಿ. ಹಾಗೆ ಮತ್ತೂಸ್ ಖಾದ್ರಿ ಅವರು, ಶಾ ಖಾದ್ರಿ ಅವರು ನಮ್ಮ ಸಿದ್ದಪ್ಪನ ಒಡನಾಡಿಗಳು ಮೊದಲಿಂದ. ನಮ್ಮ ಮರನ್ ಬಸರಿ ಗ್ರಾಮಕ್ಕೆ ಬರ್ತಿದ್ರು ಅವರು, ನಮ್ಮ ಮನ್ಯಾಗ ಇದ್ದಿದ್ರು ಫಸ್ಟ್ಗೆ. ಅವರ ತಮ್ಮ ಧರ್ಮದವ್ರ ಮನೆಗೆ ಹೋಗ್ತಿರ್ಲಿಲ್ಲ, ಫಸ್ಟ್ ಸಿದ್ದಪ್ಪನ ಮನೆಗೆ ಹೋಗೋಣ ಅಂತ ನಮ್ಮ ಅಜ್ಜನ ಮನೆಗೆ ಬರ್ತಿದ್ರು. ಅಲ್ಲಿಂದನೇ ಅವ್ರವ್ರು ಕೂಡ ಪವಾಡ ಮಾಡಿದ್ದಾರೆ, ಇದು ಯಾರಿಗೂ ಗೊತ್ತಿಲ್ಲ. ಇವತ್ತಿಗೆ ನಮ್ಮ ಮಠದಲ್ಲಿ ಮತ್ತೂರ್ ಶಾ ಖಾದ್ರಿ ಅವ್ರ ಫೋಟೋ ಐತೆ, ಅದು ಎಷ್ಟು ಮಂದಿ ನೋಡ್ಯಾರೋ ಗೊತ್ತಿಲ್ಲ. ನಮ್ಮ ಅಣ್ಣಕರ್ ನೋಡ್ಯಾರ ಅಂತ ನೋಡ, ನಮ್ಮ ಎಸ್ ಎಂ ನನ್ನ ಶಿಷ್ಯ ಅವ ಬದಾಮಿ. ಎಲ್ಲಾರು ಅಲ್ಲಿ ಎಲ್ಲಾರು ನಾವು ದಾಸೋಹ ಭವನದಾಗ ಹಾಕಿವಿ. ಎಲ್ಲಾ ಮುಸ್ಲಿಮ್ಸ್ ಇವತ್ತಿಗೆ ನಮಸ್ಕಾರ ಮಾಡ್ತಾರೆ ಅಲ್ಲಿ ಬಂದು. ಹಾಗೇನೆ ಮುಸ್ಲಿಮ್ಸ್ ಮನ್ಯಾಗ ಸಿದ್ದಪ್ಪನ ಫೋಟೋನ ಐತೆ, ಅದನ್ನು ಹೇಳ್ತೀನಿ ಎಷ್ಟೋ ಮಂದಿ. ಎಲ್ಲಿದೆ ಜ- ಜಾತಿ ಧರ್ಮ ಎಲ್ಲಿದೆ ಹೇಳ್ರಿ ನೋಡೋಣ. ನಾವು ಮಾಡ್ಕೊಂಡಿದ್ದದು ಜಾತಿ ಧರ್ಮ. ಯಾವ ಧರ್ಮ ಮಾನವೀಯತೆ, ಯಾವುದೇ ಧರ್ಮ ತಗೊಳ್ರಿ ನೀವು, ಪುರಾಣ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಎಲ್ಲಾ ಧರ್ಮಗಳು ಬೋಧಿಸೋದು ಮಾನವೀಯತೆ ಬಿಟ್ಟು ಯಾವುದೇ ಬೋಧಿಸೇ ಇಲ್ಲ, ಬೇರೆ ಏನು ಬೋಧಿಸೇ ಇಲ್ಲ. ಯಾವ ಧರ್ಮ ಹಿಂಸೆಯನ್ನು ಬೋಧಿಸ್ತದೆ ಆ ಧರ್ಮನ ಅಲ್ಲ. ಹೀಗಾಗಿ ಎಲ್ಲಾ ಧರ್ಮಗಳಿಗೂ ಗೌರವ ಕೊಡುವಂತ ನಿಜವಾದ ಭಾರತೀಯ ಆಗ್ತಾನೆ. ನಿಜವಾದ ಭಾರತೀಯ ಯಾರಂದ್ರೆ ಎಲ್ಲಾ ಧರ್ಮಗಳಿಗೂ ಗೌರವ ಕೊಡುವಂತ ಭಾರತೀಯ ಆಗ್ತಾನೆ. ಮೊದಲು ನಾವು ಭಾರತೀಯರು ಅನ್ನೋದನ್ನ ಮೊದಲು ನೆನ್ಪಿಟ್ಕೋಬೇಕು. ಆಮೇಲೆ ಯಾವುದೇ ಧರ್ಮ ಇರ್ಲಿ, ಯಾವುದೇ ಜಾತಿ ಇರ್ಲಿ, ನಮ್ಮ ಮೂಲ ಉದ್ದೇಶ ಏನಿದೆ ಅಂದ್ರೆ ನಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದ್ರಿಂದ ಹೊರತಾಗಿ ಬೇರೆ ಏನಿರಲ್ಲ ಅಂತ ಹೇಳ್ತೀನಿ ಇವತ್ತಿನ ನಿರ್ಮಾಣದಲ್ಲಿ. ಎಲ್ಲ ಭಕ್ತರು ಬರ್ತಾರೆ, ಮುಸ್ಲಿಮ್ಸ್ ಎಲ್ಲ ಬರ್ತಾರೆ ನಮ್ಮ ಮಠಕ್ಕೆ. ಎಷ್ಟೋ ಜನ ಹೇಳ್ತಾರೆ ಮುಸ್ಲಿಮ್ಸ್ ಬರಂಗಿಲ್ಲ ಅಂತ. ಯಾಕೆ ಬರಂಗಿಲ್ಲ? ಬರ್ರಿ ನಮ್ಮ ಮಠಕ್ಕೆ ಬರ್ರಿ, ಜಾಕ್ ಮಂದಿ ತೋರಿಸ್ತೀನಿ. ಎದಕ್ ಬರ್ತಾರ? ಯಾವುದೇ ಧರ್ಮ ಇರ್ಲಿ, ಯಾವುದೇ ಇರ್ಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಬರ್ತಾರೆ. ಈಗ ಹಿಂದೂಗಳು ದರ್ಗಾಕ್ ನಡ್ಕೊಂತಾರೆ, ಯಾಕೆ ನಡ್ಕೊಂತಾರ? ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಡ್ಕೋತಾರ ಅವ್ರು. ಇಲ್ಲಿ ಯಾವುದೇ ಒಂದು ಧರ್ಮಕ್ಕ ಬೆಂಕಿ ಹಚ್ಚೋದು, ಜಾತಿ ಬೆಂಕಿ ಹಚ್ಚೋದು ಬಿಡ್ರಿ. ನಾವೆಲ್ಲರೂ ಭಾರತೀಯರು ಅನ್ನೋದು ಮೊದಲು ತಿಳ್ಕೊಬೇಕು. ನಮ್ಮ ಭೂಮಿ ತಾಯಿಯನ್ನ ನೆಲ ರಕ್ಷಣೆ ಮಾಡುವಂತ ಕೆಲಸ ಯಾರ್ದಪ್ಪ ಅಂದ್ರೆ ಪ್ರತಿಯೊಬ್ಬ ಬಾ ಧರ್ಮದವರು, ಪ್ರತಿಯೊಬ್ಬ ಭಾರತೀಯರ್ದ ಅಂತ ಹೇಳ್ತೀನಿ ನಾನು. ಅಷ್ಟ್ ಮಾಡಿ ಈಗಾಗಲೇ ವೇಳೆ ಬಾಳ ಆಗೈತೆ, ಅಜ್ಜವ್ರು ಮಾತಾಡೋರು ಇದಾರ. ಕವಾಲಿ ಕವಾಲಿದ ಐತೈತಿ, ಯಾವಾಗ ಹೋದಾನ ಸ್ವಾಮಿ ಅಂತ ಕೂತಾರ ಅವ್ರು. ಬಡ ಬಡ ದರ್ಶನ ಕೊಟ್ಟು ಕಳ್ಸಿರತ್ತಾರೆ. ನಮ್ದು ಏನಿದ್ರು ದೆಹಲಿಯಿಂದ ಬಂದಾರ. ಆ ಏ ಕವಾಲಿ ನೋಡು ಸ್ವಾಮಿ, ಕವಾಲಿ ಆಡ್ಸೋ ನಾನು ಮಾಡ ಏನಿದ್ರು ನಮ್ದು ಏನು ಸಿನಿಮಾತ್ ಮಂದಿ ನಾವು. ಯಾಕಪ್ಪ ನಮ್ಮ ವಿಜಯಾನಂದ ಗೊತ್ತೈತಿ ಸಿನಿಮಾ ಮಠ, ಕಲಾ ಪೋಷಕ ಮಠ, ಎಲ್ಲಾ ಕವಾಲಿಯಾರು ಬರ್ತಾರ ನಮ್ಮ ಮಠಕ್ಕೆ, ಎಲ್ಲಾರು ಬರ್ತಾರ. ಕಲಾ ಪೋಷಕ ಮಠ ಅಂದ್ರೆ ಎಲ್ಲಾರು ರಾಜ್ಕುಮಾರ್ ಬೆಳೆಸಿ ಅಂದ್ರೆ ವಿಚಾರ ಮಾಡಿ ಎಷ್ಟ್ರ ಮಟ್ಟಿಗೆ ಇರ್ಬೋದು ನಮ್ಮ ಮಠ. ಹಂಗೇನೆ ನಮ್ಮ ಇಳಕಲ್ ಭಕ್ತರು ಹೆಂಗ ಅದಾರ ಅಂತಂದ್ರ, ನಮ್ಮ ಇಳಕಲ್ ಭಕ್ತರು ಅರವತ್ತು ವರ್ಷಗಳಿಂದ ನಿರಂತರ ದಾಸೋಹ ನಡೆಸ್ಕೊಂಡ್ ಬಂದಾರ ಇಳಕಲ್ ಭಕ್ತರು. ಅದನ್ನ ಮರಿಬಾರ್ದು ಯಾರು, ಎಲ್ಲಾ ಧರ್ಮದವರು ಕೊಟ್ಟಾರ. ನಮ್ಮ ಮುಸ್ಲಿಮ್ಸ್ ಬಹಳ ದಾನ ಮಾಡ್ತಾರ. ಅದಕ್ಕೆ ನಾನು ಹೇಳ್ತೀನಿ ಎಷ್ಟೋ ಮಂದಿಗೆ, ನಾನು ಪೂಜೆ ಮಾಡುವಾಗ ಹಿಂದೂ ಆಗಿರ್ತೀನಿ, ದಾನ ಮಾಡುವಾಗ ಮುಸ್ಲಿಂ ಆಗ್ತೀನಿ, ಹಾಗೇನೆ ಪ್ರಾರ್ಥನೆ ಮಾಡುವಾಗ ಕ್ರಿಶ್ಚಿಯನ್ ಆಗಿರ್ತೀನಿ ಅಂತ ಹೇಳ್ತೀನಿ ನಾನು. ಆ ಒಂದು ಶಕ್ತಿ ನಮ್ಮಲ್ಲಿ ಇದ್ದಾಗ ಮಾತ್ರ ನಾವು ಬೆಳಿತೀವಿ. ಯಾವ ಧರ್ಮ ಇನ್ನೊಂದು ಧರ್ಮವನ್ನ ಗೌರವಿಸೈತೆ ಅದೇ ನಿಜವಾದ ಧರ್ಮ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ನಾಳೆ ತೂರಿಹೇನೆಂದರೆ ಇಲ್ಲವಯ್ಯ ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತಾತ ಅಂಬಿಗರ ಚೌಡಯ್ಯ ನಿಜಶರಣ. ಶ್ರೀ ಹಜರತ್ ಸೈಯದ್ ಶಹಾ ಮುರ್ತುಜಾ ಖಾದ್ರಿ ದರ್ಗಾ ಇಳಕಲ್ ಇವರ ನೂರ ಅರವ ಐವತ್ತಾರನೇ ವರ್ಷದ ಉರುಸ್ ಅಂಗವಾಗಿ ಕಾಶಪ್ಪನವರಲ್ಲಿಯೂ ಪವಿತ್ರ ಸಮಾರಂಭದಲ್ಲಿ ಸಮಾವೇಶಗೊಂಡ ಎಲ್ಲ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿ ಶರಣಾರ್ಥಿ. ಬಹಳ ಸಂತೋಷದ ಕ್ಷಣ ಇದು. ನೋಡಿ, ಮುರ್ತುಜಾ ಖಾದ್ರಿ ಅವರು ಶರಣ ಹೇಳ್ತಾರೆ ಬಸವಣ್ಣವರು, ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ. Man is the image of God. Man is rooted in God. He is the Christ of creation. ಅದಕ್ಕ ನಮ್ಮ ಪೂಜ್ಯ ಕೊಪ್ಪಳದ ಪೂಜ್ಯರು ಹೇಳು ಸಾನ್ನಿಧ್ಯ ಏನಪ್ಪಾ ಅಂತಂದ್ರ, ಒಬ್ಬ ಅವತರಿಯ ಸಾಧು ಹೇಳ್ತಾ, ಆದ್ಮಿ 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 ಸಬ್ ಕೋಯಿ ಹೈ, ಆದ್ಮಿ ಕಾ ಬಹುತ್ ಸುಕಾಲ್ ಹೈ, ಮಗರ್ ಆದ್ಮಿ ಪನ್ ಕಾ ಬಹುತ್ ದುಕಾಲ್ ಹೈ. ಮನುಷ್ಯರ ರಗಡ್ ಮಂದಿ ಅದೀವಿ ಕೋಟಿ ಕೋಟಿ ಗಟ್ಟಲೆ, ಆದ್ರೆ ಮಾನವೀಯತೆ ಬಹಳ ಕೊರತೆದ. ಮಾನವೀಯ ಸಾಕಾರ ಮೂರ್ತಿ ಮುರ್ತುಜಾ ಖಾದ್ರಿ ಅವರು, ಪರಮ ತಪಸ್ವಿ ವಿನಯ ಮಹಾಂತ ಶಿವಯೋಗಿಗಳು. ಅದಕ್ಕ ಇನ್ನೂ ಆದ್ರೂ ಇಷ್ಟ ನೂರ ಐವತ್ತಾರು ವರ್ಷ ಆದ್ರೂ ಅವ್ರ ಹೆಸರ ಹೆಂಗ ಬೆಳಕು ಕಾಣ. ಅದಕ್ಕ ಉಳಿಬೇಕಾಗಿತ್ತು ಅಂತಂದ್ರೆ ಹೇಳಿಲ್ಲ ಅವ್ರು, ಯಾವತ್ತು ಯಾರು ಅಲ್ಲಾನ ನೆನಿತಾರ ಅಲ್ಲಾನ ಅಲ್ಲಾನ ಭೇಟಿ ಮಾಡಿಸಿದ್ರು, ಅಲ್ಲಾನ ಕೂಡ್ಸೋದು ಯಾರಪ್ಪ ಅಂತಂದ್ರೆ ಮುರ್ತುಜಾ ಖಾದ್ರಿ ಅವ್ರು ಮಾಡ್ರು ಅಂತ ಹೇಳಿಲ್ಲ. ಅದಕ್ಕ ನೋಡಿ, ಏಳು ಶರಣನಾದರೆ ಮಲಗಿರಬೇಕು. ಅದಕ್ಕ ನೋಡಿ, ಬಸವಣ್ಣವ್ರು ಹೇಳ್ತಾರೆ, you are all walking temple talking. ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ. ಮಾತಾಡೋ ದೇವ್ರು, ನಡೆದಾಡು ಗುಡಿಗಳಿವೆಲ್ಲ. ಕಲ್ಲಾಗ ದೇವರ, ಕಲ್ಲಾಗ ಮಣ್ಣಾಗ ಕಡಿಯಾಗ ಫೋಟೋದಾಗ ದೇವರಿಲ್ಲ. ದೇವ್ರು ಎಲ್ಲದನ? ಮನದೋಳು ಶಿವತಾನು ಮನೆ ಮಾಡಿಕೊಂಡಿದ್ದು. ಅದಕ್ಕ ಇಲ್ಲೆಲ್ಲ ಮಹಾತ್ಮರ ವಾಣಿಯನ್ನು ಕೇಳ್ರಿ ಅಂತಂದ್ರ, ನಾತ, ಹದೀಸ, ಕುರಾನ ಪಠನ, ವಚನ ಇವೆಲ್ಲ ಕೇಳ್ರಿ ಅಂತಂದ್ರ, otherwise our mind is monkey, our body is donkey. ಏನಾಗ್ತದೆ? ಇಂದ್ರಿಯಗಳ ಜೊತೆ ಕೂಡಿ ನಮ್ಮ ಮನಸ್ಸು ಮಂಗನಂಗಾಗಿರುತ್ತೆ. ಆದ್ರ ಶರಣರ ಸಂಘದಾಗ, ಸತ್ಸಂಗದಾಗ ನಾವು ಕೂಡಿದೀವಿ ಅಂತಂದ್ರ ಮೈಂಡ್ ಬಿಕಮ್ ಸೂಪರ್. ಮನ ಉನ್ಮನ, ಚಿನ್ಮನ, ಮಹಾಮನ, ಘನಮನ. ಮನದೋಳು ಶಿವತಾನು ಮನೆ ಮಾಡಿಕೊಂಡಿಹನು. ಎಲ್ಲಿ ಹೊರಗೆಲ್ಲೂ ಇಲ್ಲ. जब तक मैंने बाहर देखा कोई बुरा न देखा, जब मैंने अंदर देखा मुझसे बुरा न कोई दी. ಎಲ್ಲಿ ತನಕ ಯಾ ಹೊರಗ ನೋಡ್ನಿ ಯಾರು ಚಲೋ ಕಾಣಲಿಲ್ಲ, ಯಾವಾಗ ಒಳಗ ನೋಡ್ನಿ ನನಗೆ ಕೆಟ್ಟ ಯಾರ ಕಾಣಲಿಲ್ಲ. ಇಂಟ್ರೋಸ್ಪೆಕ್ಷನ್, ಆತ್ಮ ನಿರೀಕ್ಷಣೆ. ಮನುಷ್ಯ ಮನುಷ್ಯ ಮತ್ತು ಮಹಾತ್ಮನಾಗೋದು ಯಾವಾಗಂದ್ರ ಆತ್ಮ ನಿರೀಕ್ಷಣೆ. ಹೊರಗೆ ನೋಡೋದು ಅಧ್ಯಾತ್ಮ ಅಲ್ಲ, ಒಳಗೆ ನೋಡೋದು ಅಧ್ಯಾತ್ಮ. ಅದಕ್ಕೆ ಕಬೀರ್ ದಾಸರು ಯಾರೋ ಕೇಳ್ತಾರ, ಬಾಬಾ आपका पता कौन सा है? हम जहां जा बैठे हैं वहां कोई आ नहीं सकते, एक बार आए तो वापस जा नहीं सकते. ಮಾತು ಮನಗಳಿಂದ ತತ್ತ ಮೀರಿ ನುಡಿಯಿಲ್ಲ ನಿಶ್ಚೀಮ ಗ್ರಾಮ. ಅದಕ್ಕ ಮಾನವ ಜಲ್ಲ ಇದು. ನೋಡಿ, ನೋಡಿರೇ ನೋಡಿರೇ ಒಂದು ವಿಚಿತ್ರವ. ಈ ಭಾರತ ಯಾಕೆ ಜಗದ್ಗುರು ಆಗಕ್ ಸಾಧ್ಯದ? ಒಬ್ರು ಷಣ್ಮುಖ ದೇವರಿಗೆ ಷಣ್ಮುಖ ಸೇವಕರು ಹೇಳ್ತಾರ, ಒಬ್ಬ ನರೇಂದ್ರ ವರ್ಲ್ಡ್ ಮಂಕಕ್ಕನ ಎಂತ ಅದ್ಭುತ ಇದನ್ನದ. ನೋಡಿರೆ ಯಾಕ ನೋಡಿರೆ ನೋಡಿರೆ ಒಂದು ವಿಚಿತ್ರವ. ಗುರುವೆಂಬ ಗಂಡ, ಶಿಷ್ಯನೆಂಬ ಹೆಂಡತಿ, ಗಂಡು ಗಂಡ ಹೆಂಡತಿ ಆಗೋದು ಇದು ಕಾಮನ್, ಇದು ವ್ಯವಹಾರಿಕ ಲೌಕಿಕ ಇದನ್ನ. ಆದ್ರೆ ಇನ್ನೊಂದು ಭಾರತದಾಗ ಒಂದು ವಿಶೇಷ ಐತಿ. ನೋಡಿರೆ ನೋಡಿರೆ ಒಂದು ವಿಚಿತ್ರವ. ಗುರುವೆಂಬ ಗಂಡ, ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು. ಹಸ್ತ ಅಂದ್ರೆ ಕ್ರಿಯೆ, ಮಸ್ತಕ ಅಂದ್ರೆ ಜ್ಞಾನ. ಕ್ರಿಯಾಜ್ಞಾನಗಳ ಸಾಮರಸ್ಯವೇ ಅನುಭಾವ. ನಿಜಗುಣ ಶಿವಗಳು ಹೇಳ್ತಾರೆ, ಅನುಭಾವವೆಂಬುದು ಆತ್ಮವಿದ್ಯೆ. ಯಾಕಪ್ಪ ಲೌಕಿಕ ವಿದ್ಯೆ ಅಲ್ಲ ಇವು. ಹದೀಸ್ ಆಗಲಿ, ಕುರಾನ್ ಆಗಲಿ, ವಚನ ಆಗಲಿ, ಲೌಕಿಕ ವಿದ್ಯೆಗಳಲ್ಲ ಇವ. ಅನುಭವವೆಂಬುದು ಆತ್ಮವಿದ್ಯೆ, ಅನುಭವವೆಂಬುದು ಅಂತರಂಗದ ರತ್ನ, ಅನುಭವವೆಂಬುದು ನಿಜ ನಿವಾಸದಲ್ಲಿ.
ಅನುಭವ ಎಂಬುದು ತನ್ನ ತಾನಾರೆಂದು ತೋ- ತೋರುವುದು. ಅನುಭವ ಎಂಬುದು ಗುರು ಶಂಭುಲಿಂಗನು ಒಲಿಸುವುದು. ಅದಕ್ಕೆ ಅನುಭವ ಸಾಹಿತ್ಯವನ್ನು ಕೊಟ್ಟವರು ಇವರೆಲ್ಲ ಸೂಫಿ ಸಂತರು, ಶರಣರು, ಮಹಾತ್ಮರು. ಅದಕ್ಕೆ ನೋಡಿ, ಈ ಈ ಮಾನವ ಜನ್ಮ ಅಂದ್ರೆ ಏನ್ ಬಂದಲ್ಲ, ಸುಮ್ಮ ಉಂಡು ತಿಂದು ಮನೆಗೆ ಮಕ್ಕಳ ಅಲ್ಲಿ ಹೋಗಲ ಕಷ್ಟ ಬಂದಿಲ್ಲ. ಇದು ಮಾನವೀಯತೆಯನ್ನು ಸಾಬೀತು ಮಾಡಿ ಇಲ್ಲಿ ಮಾನವೀಯತೆಯನ್ನು ಉಳಿಸ. ನೋಡಿ, ಇಷ್ಟು ವರ್ಷ ಆದ್ರೂ ಇನ್ನೂ ಯಾಕೆ ಇದನ್ನ